ಸಿರಿಗೌರಿ ಎದೆಯಲ್ಲೂ ಇರುತ್ತಾಳೆ ಭಾಗೀರಥಿ, ತೊರೆದು ಹೋದ ಮೇಲೆ ತಿರುಗಿ ನೋಡುವುದಿಲ್ಲ. ಅರ್ಧ ದೇಹ ಕೊಟ್ಟವನು ಅರ್ಧವಾಗಿ ಉಳಿದು ಬಿಟ್ಟ, ಉಳಿದರ್ಧಕ್ಕಾಗಿ ಕನಲಿ ಹಂಬಲಿಸುತ್ತಾನೆ ರುದ್ರ. ಜಟೆಯ ತುದಿಯಿಂದ ಕಾಲುಗುರ ಮೊನೆಯವರೆಗೆ ದಿಮಿ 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 ಹಣೆಯಲ್ಲಿ ಕಣ್ಣುರಿ, ಸುಡುತ್ತಾದೆ ನಿಂತ ನಿಲುವಾರ. ಹಿಮದ ಕಮರಿಯಲ್ಲಿ ಬೆಂಕಿಯ ತಾಂಡವ, ಕೈಲಾಸವೊಂದು ಮಂಜಿನ ಚಿತೆ, ಸುಟ್ಟರೂ ಬೂದಿಯಾಗದ ಹೆಣ್ಣು ಪಾರ್ವತಿ, ಶಿವನ ಮೈತುಂಬ ಅವಳದೇ ಚಿತೆ. ಒತ್ತು ತಿರುಗುತ್ತಾನೆ ಶಿವ, ಕೈ ಚಾಚಿ ಬೇಡುತ್ತಾನೆ, ಎದೆಯ ಮೇಲಿನ ಶವದ ಭಾರ ಇಳಿಸಬಲ್ಲಿರ ಯಾರಾರ. ಕೈಲಾಸ ಬಿಟ್ಟ ಶಿವ ಮೂಲೋಕ ಅಲಿಯುತ್ತಾನೆ, ಕಳಚಿ ಬೀಳಲಿ ನೆನಪುಗಳೆಲ್ಲ ತುಣುಕು ತುಣುಕಾಗಿ. ಡಮಡಮ ಡಮಡಮ ಡಮರುಗ ಡಿಂಡಿಮ, ನಿಲ್ಲುವಂತಿಲ್ಲ ಕ್ಷಣವಾದರೂ ನಿಂತ ಮರುಚಣ. ಕಿವಿಯಲ್ಲಿ ಮೊರೆಯುತ್ತದೆ ಕಾತ್ಯಾಯಿನಿ ಗೆಜ್ಜೆ ಹುಲಿ, ಮರಳಿ ಬಾರೇ ಗೌರಿ ಮತ್ತೆ ಮುನಿಯುವುದಿಲ್ಲ. ಶಿವನ ತಾಂಡವದಲ್ಲೂ ಈಗ ಅವಳ ಜಪ. ಅವಳ ಕರೆಯುತ್ತಾನೆ, ಕರೆದೊಯ್ಯೋ ಎಂದು ದನಿಯೆತ್ತಿ ಕೂಗುತ್ತಾನೆ. ಪರಶಿವನ ಈ ದುಃಖ ಹಾಡಿ ಮುಗಿಸುವುದಲ್ಲ, ಹತ್ತು ಮರೆಯುವುದಲ್ಲ. ಜಗದಗಲ ಮುಗಿಲಗಲ ಕಡಲಾಳ ಹತಳ ವಿತಳ ಪಾತಾಳ ರಸಾತಳ, ಶಿವನ ಹೆಜ್ಜೆ ಗುರುತು ಬೀಳದ ತಾವಿಲ್ಲ. ಹಗಲಲ್ಲಿ ಸೂರ್ಯ ಅಣೆಗಣ್ಣಲ್ಲಿ ಹುರಿಯುತ್ತಾನೆ, ಇರುಳಾಯಿತೆಂದರೆ ಅಣೆಯ ಚಂದಿರನಿಗೆ ಬೆಂಕಿ ಇಕ್ಕುತ್ತಾನೆ. ಹುಮೆಯ ಸ್ಪರ್ಶವಿಲ್ಲದ ಮುಡಿಯಲ್ಲಿ ನೂರು ಜಟೆ, ಒಂದೊಂದು ಎಳೆಯಲ್ಲೂ ಪೂತ್ಕರಿಸುವ ಕಾಳನಾಗರ. ಮರ್ಥ್ಯವನ್ನೇ ನಂಬಿದ ಲೋಕ ಆತ್ಮಹತ್ಯೆ ಎನ್ನುತ್ತದೆ. ತಿಳಿಯದೇ ಶಿವನಿಗೆ ಗೌರಿ ಬೆಂದದ್ದು ಅವ ಮುಖ ತಿರುಗಿಸಿದಾಗ. ಹೋಗಿ ಬಾರೆನ್ನಲಿಲ್ಲ, ಬೇಡ ನಿಲ್ಲೆನ್ನಲಿಲ್ಲ, ಬಿಟ್ಟು ಬರಲಿಲ್ಲ, ಕಾದು ನಿಲ್ಲಲಿಲ್ಲ. ಮುಂಜಾನೆ ತೆಗೆದೆಸೆವ ಜಟೆಯ ಅಳೆ ಹೂವಂತೆ ಕಳಚಿ ಕೈಬಿಟ್ಟ. ಹೊರಟು ನಿಂತವಳೆಡೆಗೆ ಬೆನ್ನು ಕೊಟ್ಟ. ಶಿವನ ಸಿಟ್ಟು ತಾಕದ ಹಿಮಗಿರಿ ತನೆಯನ್ನು ಅವನ ಉಪೇಕ್ಷೆ ಸುಟ್ಟು ಹಾಕಿತು. ನೂರು ಮಾತುಗಳು ಕೊಲ್ಲದ ಪ್ರೀತಿಯನ್ನು ಒಂದು ಮೌನ ಕೊಚ್ಚಿ ಮುಗಿಸುವ ಹಾಗೆ ಹಲಬುತ್ತಾನೆ ಶಿವ, ಹುಡುಕುತ್ತಾನೆ ಶಿವ. ಶಿವೆ ಇಲ್ಲದ ಶಿವನೆದೆಯಲ್ಲಿ ಆರುವುದಿಲ್ಲ ಸತಿಯ ಚಿತೆ.
ಆದಿಯೂ ಇಲ್ಲದ ಅಂತ್ಯವೂ ಇಲ್ಲದ ಆ ಶಿವನು ಉಚ್ಚಾರಣೆ ಮಾಡಿದಂಥ ಮೊದಲ ಬೀಜಾಕ್ಷರ ಮಂತ್ರ ಪ್ರಣವ ಮಂತ್ರ, ಅದುವೇ ಓಂ. ಈ ಶಿವಭಕ್ತನಿಗೆ ಆದಿಯೂ ಇದೆ, ಅಂತ್ಯವೂ ಇದೆ. ಆ ಶಿವನು ನನಗೆ ಆಕಾಶವಿದ್ದಂತೆ, ನಾನು ಶಿವಭಕ್ತ ಭೂಮಿ ಇದ್ದಂತೆ. ಈ ಆಕಾಶ ಮತ್ತು ಭೂಮಿ ಸಂಧಿಸುವ ರೇಖೆಯೇ ದಿಗಂತದ ರೇಖೆ.
ಈ ದಿಗಂತದ ಕಡೆಗೆ ನನ್ನ ಪಯಣ. ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ನ Pranava Diganta Payana ವಿತ್ ಪ್ರದೀಪ ಅಂತ ಇಟ್ಟಿದ್ದೇನೆ. ನನ್ನ ಮೊದಲನೇ ಅಧ್ಯಾಯ ಚಾರ್ಧಾಮ್ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ.
ಪ್ರಿಯ ವೀಕ್ಷಕರೇ, ನಮ್ಮ ಯಮುನೋತ್ರಿಯ ಚಾರಣ ಶುರುವಾಗಿದ್ದು ಬೆಂಗಳೂರಿಂದ. ನಾವು ವಾಯುಮಾರ್ಗವಾಗಿ ಮೊದಲು ಪ್ರಯಾಗರಾಜ್ನ ತಲುಪ್ತೇವೆ. ಪ್ರಯಾಗರಾಜ್ನ ಈ ಹಿಂದೆ ಅಲಹಾಬಾದ್ ಅಥವಾ ಇಲಹಾಬಾದ್ ಅಂತಲೂ ಕರೀತಾ ಇದ್ರು. ಬೆಂಗಳೂರಿಂದ ಪ್ರಯಾಗರಾಜ್ನ ಮುಟ್ಲಿಕ್ಕೆ ನಮಗೆ ಎರಡರಿಂದ ಎರಡೂವರೆ ಗಂಟೆ ಅವಧಿ ಬೇಕಾಯಿತು. ಪ್ರಯಾಗರಾಜಿಂದ ನಾವು ಕನೆಕ್ಟಿಂಗ್ ಫ್ಲೈಟ್ ಹಿಡಿದು ಡೆಹ್ರಾಡೂನ್ ಕಡೆಗೆ ಹೊರಟ್ವಿ. ಸುಮಾರು ಒಂದೂವರೆ ಗಂಟೆ ಅವಧಿ ಬೇಕಾಗುತ್ತೆ ಡೆಹ್ರಾಡೂನ್ ಮುಟ್ಲಿಕ್ಕೆ. ಡೆಹ್ರಾಡೂನ್ ಏರ್ಪೋರ್ಟ್ ಬಂದ ತಕ್ಷಣ ನಮಗೆ ತುಂಬ ಖುಷಿಯಾಯಿತು. ಯಾಕಂದರೆ ಅಲ್ಲಿದ್ದಂಥ ಆರ್ಟ್ ವರ್ಕ್. ಉತ್ತರಾಖಂಡನ್ನು ಯಾಕೆ ನಾವು ದೇವರ ಭೂಮಿ ಅಂತ ಕರೀತಾರೆ ಅಂತ ತುಂಬ ಚೆನ್ನಾಗಿ ತೋರಿಸ್ಕೊಡ್ಲಾಗಿತ್ತು. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಗಣೇಶ ವ್ಯಾಸಮುನಿಗಳಿಗೆ ಮಹಾಭಾರತವನ್ನು ಹೇಳಿ ಬರೆಸ್ತಾ ಇರೋದು, ಶಂಕರಾಚಾರ್ಯರು ಧ್ಯಾನಮಗ್ನವಾಗಿ ಕೂತಿರೋದು, ಹೀಗೆ ಹಲವಾರು ಚಿತ್ರಗಳನ್ನ ಅಲ್ಲಿ ಬರೆದಿದ್ರು. ನೀವು ಡೆಹ್ರಾಡೂನ್ನ ಏರ್ಪೋರ್ಟ್ನ ಪ್ರವೇಶ ದ್ವಾರಕ್ಕೆ ಬಂದರೆ ಅಲ್ಲಿ ಪ್ರಾರ್ಥನಾ ಚಕ್ರಗಳಿವೆ, ಅಂದರೆ ಪ್ರೇಯರ್ ವೀಲ್ಸ್. ಅದರಲ್ಲಿ ಸಂಸ್ಕೃತ, ದೇವನಗರಿ ಹಾಗೂ ಭೂತಾನ್ ಭಾಷೆಗಳಲ್ಲಿ ಮಂತ್ರನ ಬರೆಯಲಾಗಿತ್ತು. ಎಲ್ಲ ಮಂತ್ರಗಳು ಪ್ರಣವ ಮಂತ್ರ ಓಂನಿಂದ ಶುರುವಾಗಿತ್ತು. ಇದು ನೋಡಿ ನಮಗೆ ತುಂಬ ಖುಷಿಯಾಯಿತು. ಡೆಹ್ರಾಡೂನಿಂದ ನಮ್ಮ ಮುಂದಿನ ನಿಲ್ದಾಣ ಬಾರ್ಕೋಟ್ ಆಗಿತ್ತು. ಡೆಹ್ರಾಡೂನಿಂದ ಬಾರ್ಕೋಟ್ ಸುಮಾರು ನೂರ ಮೂವತ್ತಾರು ಕಿಲೋಮೀಟರ್ ಇದೆ. ಡೆಹ್ರಾಡೂನ್ ಮಸೂರಿ ಮಾರ್ಗದಲ್ಲಿ ಹೋಗುವಾಗ ನಿಮಗೆ ಪ್ರಕಾಶೇಶ್ವರ ದೇವಾಲಯ ಕಾಣುತ್ತೆ. ಪ್ರಕಾಶೇಶ್ವರ ದೇವಾಲಯ ಶಿವನ ದೇವಾಲಯ ಆಗಿದ್ದು ಒಳಗೆ ಒಂದು ಸ್ಫಟಿಕದ ಲಿಂಗ ಇದೆ ಅಂತ ಹೇಳ್ತಾರೆ. ನಮಗೆ ಅಷ್ಟು ಸಮಯ ಇಲ್ಲದ ಕಾರಣ ನಾವು ನಿಲ್ಲಿಸಲಿಲ್ಲ, ನಾವು ಹಾಗೆ ಹೊರಟ್ವಿ. ನೀವು ಈ ಮಾರ್ಗದಲ್ಲಿ ಹೋಗುವಾಗ ಈ ದೇವಸ್ಥಾನಕ್ಕೆ ದಯವಿಟ್ಟು ಭೇಟಿ ಕೊಡಿ. ಡೆಹ್ರಾಡೂನ್ ಉತ್ತರಾಖಂಡ ರಾಜ್ಯದ ರಾಜಧಾನಿಯಾಗಿದೆ. ಡೆಹ್ರಾಡೂನ್ ಮಸೂರಿ ರಸ್ತೆ ಒಂದು ಗಮನಾರ್ಹ ಬೀದಿಯಾಗಿದೆ. ರಮಣೀಯ ಸೌಂದರ್ಯ ಹಾಗೂ ಆಹ್ಲಾದಕರ ಹವಾಮಾನದ ಜೊತೆಗೆ ರಸ್ತೆಯಲ್ಲಿ ಸಿಗುವ ವ್ಯೂ ಪಾಯಿಂಟ್ಸ್ಗಳು ತುಂಬ ಚೆನ್ನಾಗಿದೆ. ಡೆಹ್ರಾಡೂನಿಂದ ಬಾರ್ಕೋಟ್ಗೆ ಬರಲು ನಮಗೆ ಸುಮಾರು ಐದರಿಂದ ಆರು ಗಂಟೆ ಸಮಯ ಬೇಕಾಯಿತು. ನಾವು ಅಲ್ಲೇ ಇದ್ದಂಥ ಒಂದು ದೇವಲೋಕ್ ಅನ್ನೋ ಟೂರಿಸ್ಟ್ ಕಾಂಪ್ಲೆಕ್ಸಲ್ಲಿ ವಿಶ್ರಾಂತಿ ಮಾಡಿ ಬೆಳಿಗ್ಗೆ ಸುಮಾರು ಐದು ಗಂಟೆಗೆ ಯಮುನೋತ್ರಿ ಕಡೆ ಪ್ರಯಾಣ ಶುರು ಮಾಡಿದ್ವಿ. ಬಾರ್ಕೋಟ್ ಉತ್ತರಾಖಂಡದ ಉತ್ತರಕಾಶಿ ಜಿಲ್ಲೆಯಲ್ಲಿರುವ ಒಂದು ಸಣ್ಣ ಪಟ್ಟಣ. ಯಮುನೋತ್ರಿ ಧಾಮ್ಗೆ ಪ್ರಯಾಣಿಸುವ ಯಾತ್ರಾರ್ಥಿಗಳಿಗೆ ಇದು ಪ್ರಮುಖ ನಿಲುಗಡೆಯಾಗಿದೆ. ಬಾರ್ಕೋಟ್ ಯಮುನಾ ನದಿಯ ದಡದಲ್ಲಿದೆ. ಗರ್ವಾಲ್ ಹಿಮಾಲಯದ ಅದ್ಭುತ ಭೂದೃಶ್ಯಗಳಿಂದ ಸುತ್ತುವರೆದಿದೆ. ಬಾರ್ಕೋಟ್ನಿಂದ ಯಮುನೋತ್ರಿಗೆ ರಸ್ತೆ ಮೂಲಕ ಸರಿಸುಮಾರು ನಲವತ್ತೈದು ಕಿಲೋಮೀಟರ್ ದೂರವಿದೆ. ಬಾರ್ಕೋಟ್ನಿಂದ ಕೊನೆಯ ಮೋಟಾರು ಸ್ಥಳ ನಿಮಗೆ ಜಾನಕಿ ಚಟ್ಟಿಯಾಗಿರುತ್ತೆ. ಅಲ್ಲಿಂದ ಯಮುನೋತ್ರಿಗೆ ಆರು ಕಿಲೋಮೀಟರ್ನ ಚಾರಣ ಇರುತ್ತೆ.
ಯಮುನಾ ನದಿ ಹಿಮಾಲಯದ ಗರ್ವಾಲ್ ಪ್ರದೇಶದಲ್ಲಿ ಸುಮಾರು ಆರು ಸಾವಿರದ ಮುನ್ನೂರ ಎಂಬತ್ತೇಳು ಮೀಟರ್ ಅಂದರೆ ಇಪ್ಪತ್ತು ಸಾವಿರದ ಒಂಬೈನೂರ ಐವತ್ತೈದು ಅಡಿ ಎತ್ತರದಲ್ಲಿರುವ ಯಮುನೋತ್ರಿ ಗ್ಲೇಷಿಯರಿಂದ ಹುಟ್ಟುಬರುತ್ತೆ. Yamunotri glacier ಉತ್ತರಾಖಂಡದ ಉತ್ತರಕಾಶಿ ಜಿಲ್ಲೆಯ ಹಿಮಾಲಯದ ಕೆಳಭಾಗದ ಬಂದರ್ಪೂಂಚ್ ಶ್ರೇಣಿಯಲ್ಲಿದೆ. ಈ ನದಿ ಉತ್ತರಾಖಂಡದ ಪರ್ವತ ಪ್ರದೇಶದ ಮೂಲಕ ಹರಿಯುತ್ತದೆ ಹಾಗೂ ವೇಗವಾಗಿ ಇಳಿಯುತ್ತದೆ. ಇದು ಬಾರ್ಕೋಟ್ ಮತ್ತು ಹನುಮಾನ್ ಚಟ್ಟಿ ಸೇರಿದಂತೆ ಹಲವಾರು ಪಟ್ಟಣಗಳು ಮತ್ತು ಹಳ್ಳಿಗಳ ಮೂಲಕ ಹಾದು ಹೋಗುತ್ತೆ. ಇಂಡೋ ಗಂಗಾ ಬಯಲು ಪ್ರದೇಶವನ್ನು ತಲುಪಿದ ನಂತರ ನದಿಯು ಹಿಮಾಚಲ ಪ್ರದೇಶ, ಹರಿಯಾಣ ಮತ್ತು ಉತ್ತರ ಪ್ರದೇಶ ರಾಜ್ಯಗಳ ಮೂಲಕ ಹರಿದು ಹೋಗುತ್ತೆ. ಈ ಮಾರ್ಗದಲ್ಲಿ ಪ್ರಮುಖ ನಗರಗಳಾದ ಡೆಹ್ರಾಡೂನ್ ಹಾಗೂ ದೆಹಲಿ ಕೂಡ ಸೇರಿವೆ. ಬಯಲು ಪ್ರದೇಶಗಳ ಮೂಲಕ ಮುಂದುವರಿಯುವ ಯಮುನಾ ನದಿ ಮಥುರಾ, ಬೃಂದಾವನ, ಆಗ್ರಾ ಮತ್ತು ಇಟಾವಾ ನಗರಗಳ ಮೂಲಕ ಹರಿದು ಹೋಗುತ್ತೆ. ಯಮುನಾ ನದಿಯು ಅಂತಿಮವಾಗಿ ಉತ್ತರ ಪ್ರದೇಶದ ಅಲಹಾಬಾದ್ ಅಂದರೆ ಈಗಿನ ಪ್ರಯಾಗರಾಜ್ನ ತ್ರಿವೇಣಿ ಸಂಗಮದಲ್ಲಿ ಗಂಗಾ ನದಿಯನ್ನು ಸೇರುತ್ತೆ. ತ್ರಿವೇಣಿ ಸಂಗಮ ಮೂರು ನದಿಗಳ ಸಂಗಮವನ್ನು ಸೂಚಿಸುತ್ತೆ. ಅದು ಗಂಗಾ, ಯಮುನಾ ಹಾಗೂ ಭೂಗತವಾಗಿ ಹರಿಯುತ್ತಿರುವ ಪೌರಾಣಿಕ ನದಿ ಸರಸ್ವತಿಯಾಗಿದೆ. ಈ ಸಂಗಮವು ಹಿಂದೂಗಳಿಗೆ ಮಹತ್ವದ ಧಾರ್ಮಿಕ ತಾಣವಾಗಿದ್ದು, ಕುಂಭಮೇಳದಂಥ ಘಟನೆಗಳ ಸಮಯದಲ್ಲಿ ಲಕ್ಷಾಂತರ ಯಾತ್ರಾರ್ಥಿಗಳನ್ನು ಆಕರ್ಷಿಸುತ್ತೆ. ಯಮುನಾ ನದಿಯ ಪೌರಾಣಿಕ ಹಿನ್ನೆಲೆಯನ್ನು ನೋಡಿದ್ರೆ ಅದು ಯುಗಗಳ ನಿರ್ಬಂಧವನ್ನು ಮೀರಿ ಅಸ್ತಿತ್ವದಲ್ಲಿ ಇದ್ದಂತೆ ಕಾಣುತ್ತೆ. ಸತಿಯುಗ ಅಥವಾ ಕೃತಯುಗದಲ್ಲಿ ಶಿವ ಹಾಗೂ ಸತಿಯ ಸುತ್ತ, ತ್ರೇತಾಯುಗದಲ್ಲಿ ಶಿವ ಹಾಗೂ ಪಾರ್ವತಿಯ ಸುತ್ತ, ದ್ವಾಪರಯುಗದಲ್ಲಿ ಕೃಷ್ಣನ ಸುತ್ತ ಒಂದೊಂದು ಕಥೆಯು ತುಂಬ ಅದ್ಭುತವಾಗಿದೆ. ಹಾಗಾಗಿ ಯಮುನೆಯ ಪವಿತ್ರತೆ ಇನ್ನಷ್ಟು ಹೆಚ್ಚಾಗುತ್ತೆ. ಈ ಯಮುನೆ ಯಾರು, ಭೂಲೋಕಕ್ಕೆ ಏಕೆ ಬಂದ್ಲು ಅನ್ನೋದೇ ಒಂದು ಕುತೂಹಲಕಾರಿಯಾದಂಥ ಕತೆ. ಈ ಕತೆ ಈ ರೀತಿ ಶುರುವಾಗುತ್ತೆ. ಸೂರ್ಯದೇವ ಹಾಗೂ ಸಂಧ್ಯಾದೇವಿಯ ಮಕ್ಕಳು, ಅವಳಿ ಮಕ್ಕಳು ಈ ಯಮ ಹಾಗೂ ಯಮಿ. ಸೂರ್ಯದೇವ ಹಾಗೂ ಸಂಧ್ಯಾದೇವಿಯ ಮದುವೆಯಾದ ನಂತರ ಈ ಸಂಧ್ಯಾದೇವಿಯ ಮನಸ್ಸಿನಲ್ಲಿ ಒಂದು ಅನುಮಾನದ ಬೀಜ ಇರುತ್ತೆ. ಅದು ಏನಪ್ಪ ಅಂದರೆ, ಸೂರ್ಯದೇವನ ಪ್ರಕಾರ ತೇಜಸ್ಸು ಅವಳನ್ನು ಸುಟ್ಬಿಡುತ್ತೆ ಅಂತ. ಆ ಪ್ರಕಾರ ತೇಜಸ್ಸು ಸಂಧ್ಯಾದೇವಿನ ಯಾವತ್ತೂ ಸುಡೋದಿಲ್ಲ. ಆದರೆ ಈ ಅನುಮಾನ ಆ ಗಂಡ ಹೆಂಡತಿಯ ಸಂಬಂಧವನ್ನು ಸುಟ್ಬಿಡುತ್ತೆ. ಒಂದು ದಿನ ಸಂಧ್ಯಾದೇವಿ ಸೂರ್ಯಲೋಕ ಹಾಗೂ ಸೂರ್ಯದೇವನನ್ನು ಬಿಟ್ಟು ಭೂಲೋಕಕ್ಕೆ ಹೊರಟು ನಿಲ್ತಾಳೆ. ದುಃಖದಲ್ಲಿದ್ದಂಥ ಯಮ ಹಾಗೂ ಯಮಿ ತನ್ನ ತಾಯಿಯನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾರ ಮಾತನ್ನೂ ಕೇಳದೆ ತಾಯಿ ಹೊರಟು ಬಿಡ್ತಾಳೆ. ಈ ದುಃಖದಲ್ಲಿ ಇದ್ದಂಥ ಯಮುನೆ ಒಂದು ಅವಳು ನಿರ್ಧಾರ ಮಾಡ್ತಾಳೆ, ನಾನು ಇನ್ನು ಪೃಥ್ವಿಲೋಕಕ್ಕೆ ಹೋಗ್ತೇನೆ, ನಾನು ಅಲ್ಲಿ ಯಮುನಾ ನದಿಯಾಗಿ ಹರಿತೇನೆ, ಅಲ್ಲಿ ಇರುವಂಥ ಜನರ ಕಷ್ಟ ಕಾರ್ಪಣ್ಯಗಳಿಗೆ ನಾನು ನಾನು ಸಹಾಯ ಮಾಡ್ತೇನೆ, ಅವರ ಪಾಪಗಳನ್ನು ನಾನು ನುಂಗ್ಕೊಳ್ತೇನೆ ಅಂತ ಅವಳು ನಿರ್ಧಾರ ಮಾಡ್ತಾಳೆ. ಅಂದು ಅವಳು ಯಮುನೋತ್ರಿಗೆ ಬಂದು ಇಳಿತಾಳೆ. ತಾಯಿ ತೊರೆದು ಹೋದ ದುಃಖ ಯಮುನೆಯಲ್ಲಿ ಮನೆ ಮಾಡಿತ್ತು. ಆದರೆ ಪರ್ವತರಾಜ ಅವಳನ್ನು ಮಗಳಾಗಿ ಕಾಣ್ತಾನೆ ಹಾಗೂ ಜಾಗ ಕೊಡ್ತಾನೆ. ಅಂದಿನಿಂದ ಆ ಪರ್ವತ ಕ್ಷೇತ್ರಕ್ಕೆ ಯಮುನೋತ್ರಿ ಎಂಬ ಹೆಸರು ಬರುತ್ತೆ. ನೀವು ಯಮುನಾ ನದಿಯನ್ನು ನೋಡಿದ್ರೆ ನದಿಯ ಬಣ್ಣ ಕಪ್ಪು ಹಾಗೂ ಅವಳ ಹರಿವೇನಿದೆ ಅದು ತುಂಬ ಶಾಂತಿಯುತವಾಗಿದೆ. ಈ ಕಥೆಯನ್ನು ಕೇಳಿದ ಮೇಲೆ ನೀವು ಇದನ್ನು ರಿಲೇಟ್ ಮಾಡ್ಕೋಬೋದು. ಅವಳ ಹರಿವು ಹಾಗೂ ಬಣ್ಣ ದುಃಖದಾಯಕವಾಗಿದೆ. ಅವಳು ತನ್ನಲ್ಲಿ ಇದ್ದಂಥ ದುಃಖದಲ್ಲಿ ಹರಿತಾ ಇದ್ದಾಳೇನೋ ಎಂಬ ಭಾಸ ನಿಮಗೆ ಮೂಡಿ ಬರುತ್ತೆ. ಅದಕ್ಕೆ ನಾನು ಮುಂಚೆ ಹೇಳಿದ್ದೆ, ಯಮುನಾ ನದಿಯ ಪೌರಾಣಿಕ ಹಿನ್ನೆಲೆ ನೋಡಿದ್ರೆ ಅದು ಯುಗಗಳಿಂದ ನಿರ್ಬಂಧ ಆಗಿಲ್ಲ ಅಂತ. ಸತಯುಗದಿಂದ ಶುರುವಾದ ಕತೆ ದ್ವಾಪರಯುಗಕ್ಕೂ ಹೋಗುತ್ತೆ.
ತಾಯಿಯಿಂದ ದೂರವಾಗಿ ದುಃಖದಲ್ಲಿ ಹರಿಯುತ್ತಿರುವ ಯಮುನೆಯ ದುಃಖಕ್ಕೆ ಇನ್ನಷ್ಟು ದುಃಖವನ್ನು ಶಿವ ಸತ್ಯಯುಗದಲ್ಲಿ ಸೇರಿಸ್ತಾನೆ. ಆ ಕತೆ ಈ ರೀತಿ ಇದೆ. ಸತಿಯನ್ನು ಕಳೆದುಕೊಂಡಂಥ ಶಿವ ತೀವ್ರವಾದ ದುಃಖದಲ್ಲಿ ಮುಳುಗ್ಬಿಟ್ಟಿರ್ತಾನೆ ಮತ್ತು ತೀವ್ರವಾದ ಧ್ಯಾನ ಮತ್ತು ತಪಸ್ಸಿನ ಸ್ಥಿತಿಗೆ ಹೋಗ್ಬಿಟ್ಟಿರ್ತಾನೆ. ಇಂಥ ಸಮಯದಲ್ಲಿ ತಾರಕಾಸುರ ಎಂಬ ಪ್ರಬಲ ರಾಕ್ಷಸನ ಸಂಹಾರ ಆಗಬೇಕಾಗಿರುತ್ತೆ. ಅದು ಶಿವನ ಮಗನ ಕೈಯಲ್ಲಿ ಮಾತ್ರ ಎಂಬ ಭವಿಷ್ಯವು ನುಡಿಯಲಾಗಿರುತ್ತೆ. ಶಿವನಿಗೆ ಪಾರ್ವತಿಯ ಮೇಲೆ ಒಲವು ಮೂಡಲೆಂದು ದೇವತೆಗಳು ಕಾಮದೇವನನ್ನು ಆಹ್ವಾನ ಮಾಡ್ತಾರೆ ಹಾಗೂ ಕಾಮದೇವನಿಗೆ ಪ್ರೀತಿಯ ಬಾಣವನ್ನು ಶಿವನ ಮೇಲೆ ಪ್ರಯೋಗಿಸಲು ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಕಾಮದೇವ ಪ್ರೀತಿಯ ಬಾಣವನ್ನು ಶಿವನ ಮೇಲೆ ಪ್ರಯೋಗಿಸ್ಬಿಡ್ತಾನೆ. ಶಿವನು ತನ್ನ ಮೂರನೇ ಕಣ್ಣಿನಿಂದ ಕಾಮದೇವನನ್ನು ಭಸ್ಮ ಮಾಡಿಬಿಡ್ತಾನೆ. ಆದರೆ ಅವನು ಪ್ರಯೋಗಿಸಿದ್ದ ಬಾಣದಿಂದ ಆದಂಥ ತುಮಲಗಳಿಂದ ಹೊರಗಡೆ ಬರಲಿಕ್ಕೆ ಶಿವನು ಯಮುನಾ ನದಿಯಲ್ಲಿ ಸ್ನಾನ ಮಾಡ್ದ, ಮಿಂದ ಎಂಬ ಕಥೆ ಇದೆ. ಅವನಲ್ಲಿ ಇದ್ದಂಥ ನೋವು, ದುಃಖ ಅಂದು ಆ ಯಮುನೆಯಲ್ಲಿ ಸೇರ್ತು ಎಂಬ ಒಂದು ತಾತ್ಪರ್ಯ ಅಲ್ಲಿ ಬರುತ್ತೆ. ಸತಿಯನ್ನು ಕಳೆದುಕೊಂಡಂಥ ಶಿವ ಈ ಪರ್ವತ ಶ್ರೇಣಿಗಳಲ್ಲಿ ಯಮುನೆಯ ದಡದಲ್ಲಿ ಅಲೆದಾಡಿದ್ದಾನೆ ಎಂಬ ಉಲ್ಲೇಖಗಳು ಹಲವಾರು ಪುರಾಣಗಳಿವೆ. ನೀವು ಇದನ್ನು ನೋಡಿದಾಗ ನಿಮಗೆ ಅನಿಸುತ್ತೆ, ಹೌದು, ಆ ದುಃಖ, ಆ ಶಿವನ ದುಃಖ ಯಮುನೆಯಲ್ಲಿ ಕರಗಿದೆ ಅಂತ. ಇನ್ನೇನು ಕೆಲವು ಕ್ಷಣಗಳಲ್ಲಿ ನಾವು ಜಾನಕಿ ಚಟ್ಟಿನ ಸೇರ್ತೇವೆ. ಜಾನಕಿ ಚಟ್ಟಿಯಿಂದ ಸುಮಾರು ಆರೂವರೆ ಕಿಲೋಮೀಟರ್ ಏರುದಾರಿಯಲ್ಲಿ ನಾವು ಚಾರಣ ಮಾಡಬೇಕು ಯಮುನೋತ್ರಿ ಸೇರಲಿಕ್ಕೆ. ಯಮುನೋತ್ರಿ ಯಮುನಾ ನದಿಯ ಉಗಮಸ್ಥಾನ. ಇದು ಹಿಮಾಲಯದ ಮಡಿಲಲ್ಲಿರುವ ಉತ್ತರಾಖಂಡ್ ರಾಜ್ಯದ ಉತ್ತರಕಾಶಿ ಜಿಲ್ಲೆಯಲ್ಲಿದೆ. ಇದು ಸಮುದ್ರ ಮಟ್ಟದಿಂದ ಹತ್ತು ಸಾವಿರದ ಏಳ್ನೂರ ತೊಂಬತ್ತೇಳು ಅಡಿ ಎತ್ತರದಲ್ಲಿದೆ. ಬನ್ನಿ ಚಾರಣ ಶುರು ಮಾಡೋಣ. ನಾವು ಬಂದಂಥ ಮೋಟಾರ್ ವಾಹನನ ಅಲ್ಲೇ ಪಾರ್ಕ್ ಮಾಡಿ ನಮ್ಮ ಚಾರಣವನ್ನು ಶುರು ಮಾಡಿದ್ವಿ. ಇದೇ ಜಾನಕಿ ಚಟ್ಟಿ.
ಶಿವಾಯ, ಎಲ್ಲರಿಗೂ ಯಮುನೋತ್ರಿ ಧಾಮಕ್ಕೆ ಸ್ವಾಗತ. ನಾವು ಇವತ್ತು ಯಮುನೋತ್ರಿ ಯಾವ ರೀತಿ ಇಲ್ಲಿ ಉತ್ತರಾಖಂಡದಲ್ಲಿ ಹರಿತಾ ಇದ್ದಾಳೆ, ಅವಳ ಮಹಿಮೆ ಏನು ಅಂತ ತಿಳ್ಕೊಳ್ಳೋಣ. ನಮ್ಮ ಜೊತೆಗೆ ನೀವು ಬನ್ನಿ, ನಾನು ನಿಮಗೆ ಯಮುನೋತ್ರಿ ಯಾವ ರೀತಿ ಹರಿತಾ ಇದ್ದಾಳೆ, ಅವಳ ಬಗ್ಗೆ ಏನೇನು ವಿಶೇಷ ಮಾಹಿತಿಗಳಿದೆ ಅದನ್ನ ನಿಮಗೆ ಕೊಡ್ತೇನೆ.
ಯಮುನಾ ನದಿಯ ಮತ್ತೊಂದು ಹೆಸರು ಕಾಳಿಂದಿ. ಕಾಳಿಂದಿ ಪದದ ಅರ್ಥ ಸೂರ್ಯದೇವರ ಮಗಳು ಅಂತ. ಇದಕ್ಕೆ ಇನ್ನೊಂದು ಹಿನ್ನೆಲೆ ಕೂಡ ಇದೆ. ಯಮುನಾ ನದಿಯು ಹಿಮಾಲಯದ ಕಾಳಿಂದಿ ಪರ್ವತದ ಹಿಮನದಿಯಿಂದ ಕೂಡ ಹುಟ್ಟುತ್ತೆ. ಹಾಗಾಗಿ ಇದನ್ನು ಕಾಳಿಂದಿ ಅಂತ ಕರೀತಾರೆ. ಹಾಗಾಗಿ ಯಮುನಾಗೆ ಎರಡು ಸೋರ್ಸ್ ಇದೆ. ಒಂದು Yamunotri glacier, ಅದು ಮೂಲ ಸೋರ್ಸ್. ಮತ್ತೊಂದು ಸೋರ್ಸ್ ಬಂದ್ಬಿಟ್ಟು ಕಾಳಿಂದಿ ಗ್ಲೇಷಿಯರ್.
ಇನ್ನೊಂದು ಅರ್ಥ ಏನು ಅಂದರೆ ಕಾಳಿಂದಿ ಎಂದರೆ ಕತ್ತಲು ಅಂತಲೂ ಅರ್ಥೈಸ್ಬೋದು. ನದಿಯ ಬಣ್ಣ ಕಪ್ಪಾಗಿದ್ದ ಕಾರಣಕ್ಕಾಗಿ ಇದನ್ನು ಕಾಳಿಂದಿ ಅಂತ ಕರೆದ್ರು ಅಂತಲೂ ಒಂದು ಕಥೆ ಇದೆ. ಯಮನಿಗೆ ಮಾತು ಕೊಟ್ಟಂತೆ ದ್ವಾಪರಯುಗದಲ್ಲಿ ಕೃಷ್ಣ ವೃಂದಾವನದಲ್ಲಿ ಯಮುನಾ ನದಿಯ ದಡದಲ್ಲಿ ತನ್ನ ಬಾಲಲೀಲೆಗಳನ್ನು ತೋರಿಸ್ತಾನೆ. ಕೃಷ್ಣನ ಬಾಲಲೀಲೆಗಳಲ್ಲಿ ಅತ್ಯಂತ ರೋಮಾಂಚನಕಾರಿಯಾದಂಥ ಬಾಲಲೀಲೆ ಕಾಲಿಯ ನಾಗಮರ್ದನ. ಈ ವಿಷಪೂರಿತ ಕಾಲಿಯ ಸರ್ಪ ತನ್ನ ವಿಷದಿಂದ ಯಮುನಾ ನದಿಯನ್ನು ಕಲುಷಿತಗೊಳಿಸಿರುತ್ತೆ. ಇದನ್ನು ಅರಿತಂತ ಕೃಷ್ಣ ಅದರ ಅಹಂಕಾರವನ್ನು ಮುರಿಲಿಕ್ಕೋಸ್ಕರ, ಅದರ ಪಾಪವನ್ನು ಅಂತ್ಯಗೊಳಿಸೋಕ್ಕೋಸ್ಕರ ಅದರ ತಲೆಯ ಮೇಲೆ ನೃತ್ಯವನ್ನು ಮಾಡ್ತಾನೆ. ಅದರ ನೃತ್ಯದಲ್ಲಿ ಮಾಡುವಾಗ ಇಡೀ ಬ್ರಹ್ಮಾಂಡದ ಭಾರವನ್ನು ತಲೆಯ ಮೇಲೆ ಹಾಕೋದ್ರಿಂದಾಗಿ ಅದರಲ್ಲಿ ಇದ್ದಂಥ ವಿಷ ಸಂಪೂರ್ಣವಾಗಿ ರಕ್ತಕಾರಿ ಹೋಗ್ಬಿಡುತ್ತೆ. ಅಂದಿನಿಂದ ಯಮುನಾ ನದಿ ವಿಷಮುಕ್ತವಾಗುತ್ತೆ. ಹಾಗೂ ಕೃಷ್ಣ ಕಾಲಿಯಾನಾಗನಿಗೆ ಪಾತಾಳ ಲೋಕಕ್ಕೆ ಹೋಗಲಿಕ್ಕೆ ಆದೇಶವನ್ನು ಕೊಡ್ತಾನೆ. ಅಂದಿನಿಂದ ಕಾಲಿಯಾನಾಗ ವಾಸಿಸುತ್ತಿದ್ದ ಒಂದು ನದಿಗೆ ಕಾಳಿಂದಿ ಎಂದು ಹೆಸರು ಬರುತ್ತೆ. ಉತ್ತರ ಭಾರತದಲ್ಲಿ ಒಂದು ಹಬ್ಬದ ಆಚರಣೆ ಇದೆ. ಆ ಹಬ್ಬದ ಹೆಸರು ಯಮದ್ವಿತೀಯ. ಅದನ್ನು ಬಾಯಿ ದೂಜ ಅಂತಲೂ ಕರೀತಾರೆ. ಇದರ ಹಿಂದಿನ ಕತೆ ಹೀಗಿದೆ. ಯಮನನ್ನ ಯಾವಾಗಲೂ ಯಮುನೆ ತನ್ನ ಮನೆಗೆ ಕರೀತಾ ಇರ್ತಾಳೆ. ಆದರೆ ಯಮ ಕರ್ತವ್ಯ ನಿರತರಾಗಿದ್ದರಿಂದ ಅವನಿಗೆ ಹೋಗೋಕ್ಕಾಗಿರಲ್ಲ. ಹಾಗೆ ಕೊನೆಗೆ ಒಂದು ದಿನ ಅವನು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನ ಯಮ ಯಮುನೆಯ ಮನೆಗೆ ಹೋಗ್ತಾನೆ. ಆಕೆ ಅವನನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾಳೆ, ಆರತಿ ಮಾಡ್ತಾಳೆ, ಹಣೆಗೆ ತಿಲಕವನ್ನು ಹಚ್ತಾಳೆ. ಹಾಗೆ ಅವನಿಗೆ ರುಚಿಕರವಾದ ಆಹಾರವನ್ನು ತಿನ್ನಿಸ್ತಾಳೆ. ಆಕೆಯ ಪ್ರೀತಿ ಮತ್ತು ಆತಿಥ್ಯದಿಂದ ಖುಷಿಯಾದಂಥ ಯಮ ಅವಳಿಗೆ ಒಂದು ಆಶೀರ್ವಾದವನ್ನು ಕೊಡ್ತಾನೆ. ಏನು ಅದು ಆಶೀರ್ವಾದ ಅಂದರೆ, ಈ ದಿನ ತನ್ನ ಸಹೋದರಿಯಿಂದ ತಿಲಕವನ್ನು ಸ್ವೀ ಸ್ವೀಕರಿಸುವ ಯಾವುದೇ ಸಹೋದರನು ದೀರ್ಘಾಯುಷ್ಯವನ್ನು ಪಡೆಯುತ್ತಾನೆ, ಸಮೃದ್ಧಿಯನ್ನು ಅನುಭವಿಸುತ್ತಾನೆ ಅಂತ ಹೇಳ್ತಾನೆ. ಹಾಗಾಗಿ ಈ ದಿನ ನೀವೇನಾದರೂ ಯಮುನೋತ್ರಿಗೆ ಬಂದು ಅಲ್ಲಿ ಯಮುನಾ ನದಿಯಲ್ಲಿ ಮಿಂದಿದ್ರೆ ನಿಮ್ಮಲ್ಲಿರುವಂಥ ಅಕಾಲಿಕ ಸಾವುಗಳು ಅಥವಾ ನಿಮಗೆ ಇರುವಂಥ ಕಷ್ಟಗಳು ತೀರುತ್ತೆ ಹಾಗೂ ನೀವು ದೀರ್ಘಾಯುಷ್ಯವನ್ನು ಪಡಿತೀರಾ ಎಂಬ ಭಾವನೆ ಅಲ್ಲಿನ ಜನಕ್ಕಿದೆ. ಕೃಷ್ಣನು ತನ್ನ ಬಾಲ್ಯದ ಬಹುಭಾಗವನ್ನು ಕಳೆದ ಸ್ಥಳವಾದ ವೃಂದಾವನದ ಮೂಲಕ ಯಮುನಾ ನದಿ ಹರಿಯುತ್ತೆ. ಯಮುನಾ ಕೃಷ್ಣನ ಅನೇಕ ದೈವಿಕ ಲೀಲೆಗಳಿಗೆ ಸಾಕ್ಷಿಯಾಗಿದ್ದಾಳೆ. ಅವಳು ಕೃಷ್ಣನ ದೈವಿಕ ಸೌಂದರ್ಯ ಮತ್ತು ತಮಾಷೆಯ ಸ್ವಭಾವವನ್ನು ಪ್ರೀತಿಸ್ತಾಳೆ. ಯಮುನಾ ಕೃಷ್ಣನೊಂದಿಗೆ ಒಂದಾಗಲು ಹಂಬಲಿಸುತ್ತಿದ್ದಳು ಮತ್ತು ಅವಳ ಭಕ್ತಿ ಎಷ್ಟು ಶುದ್ಧ ಮತ್ತು ತೀವ್ರವಾಗಿತ್ತು ಎಂದರೆ ಅವಳು ತನ್ನ ಪೂರ್ಣ ಹೃದಯದಿಂದ ಅವನನ್ನು ಪ್ರಾರ್ಥಿಸಿದಳು. ಅವಳು ಅವನ ಹೆಂಡತಿಯರಲ್ಲಿ ಒಬ್ಬಳಾಗಲು, ಅವನ ಸೇವೆ ಮಾಡಲು ಮತ್ತು ಶಾಶ್ವತವಾಗಿ ಅವನ ಬಳಿ ಇರಲು ಬಯಸಿದಳು. ಯಮುನೆಯನ್ನು ಕೃಷ್ಣನ ಎಂಟು ಪ್ರಮುಖ ಹೆಂಡತಿಯರಲ್ಲಿ ಒಬ್ಬರೆಂದು ಪರಿಗಣಿಸಲಾಗಿದೆ. ಈ ಎಂಟು ಹೆಂಡತಿಯರನ್ನು ದ್ವಾರಕಾ ಸಾಮ್ರಾಜ್ಯದಲ್ಲಿ ಕೃಷ್ಣನ ದೈವಿಕ ಪತ್ನಿ ಎಂದು ಪೂಜಿಸಲಾಗುತ್ತದೆ.
ಈ ಎಲ್ಲ ಕಥೆಗಳನ್ನು ಕೇಳ್ತಾ ಕೇಳ್ತಾ ಯಾವ ರೀತಿ ನಾವು ಈ ಆರೂವರೆ ಕಿಲೋಮೀಟರ್ನ ಮುಗಿಸ್ತೀವಿ ಅನ್ನೋದೇ ಗೊತ್ತಾಗಲಿಲ್ಲ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಇಂದಿನ ಯಮುನೋತ್ರಿ ದೇವಾಲಯವನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಜಯಪುರದ ಮಹಾರಾಣಿ ಗುಲೇರಿಯಾ ನಿರ್ಮಿಸಿದ್ದಾರೆ. ಭೂಕಂಪಗಳು ಮತ್ತು ಭಾರಿ ಹಿಮಪಾತದಂಥ ನೈಸರ್ಗಿಕ ವಿಕೋಪಗಳಿಗೆ ಈ ದೇವಾಲಯ ತುತ್ತಾಗಿದೆ ಹಾಗೂ ಹಲವಾರು ಬಾರಿ ಪುನರ್ ನಿರ್ಮಾಣಕ್ಕೆ ಒಳಗಾಗಿದೆ. ಆದಾಗ್ಯೂ ಮೂಲ ದೇವಾಲಯವನ್ನು ಹತ್ತೊಂಬತ್ತನೇ ಶತಮಾನದ ಆರಂಭದಲ್ಲಿ ತೆಹರಿಯ ರಾಜ ಮಹಾರಾಜ ಪ್ರತಾಪ್ ಶಾ ನಿರ್ಮಿಸಿದ್ದಾನೆಂಬ ನಂಬಿಕೆ ಇದೆ. ಒಂದು ದಂತಕಥೆಯ ಪ್ರಕಾರ ಋಷಿ ಆಸಿತ್ ಮುನಿ ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಸ್ನಾನ ಮಾಡುವ ದೈನಂದಿನ ಆಚರಣೆಯನ್ನು ಹೊಂದಿದ್ದರು. ಋಷಿ ಆಸಿತ್ ಮುನಿ ವಯಸ್ಸಾದಂತೆ ತನ್ನ ದೈನಂದಿನ ಆಚರಣೆಗಳನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಅವರ ಭಕ್ತಿಯಿಂದ ಪ್ರೇರಿತಳಾದ ಯಮುನಾ ನದಿಯು ಯಮುನೋತ್ರಿಯಲ್ಲಿ ಕಾಣಿಸಿಕೊಂಡಳು ಎಂಬ ಕಥೆಯೂ ಇದೆ. ದೇವಸ್ಥಾನದ ಪ್ರಾಂಗಣದಲ್ಲಿ ನೀವು ಬಿಸಿನೀರಿನ ಬುಗ್ಗೆಯನ್ನು ನೋಡಬಹುದು. ಅದು ಸೂರ್ಯಕುಂಡ. ಸೂರ್ಯದೇವ ಬಿಸಿನೀರಿನ ಬುಗ್ಗೆಯ ರೀತಿಯಲ್ಲಿ ಸದಾಕಾಲಕ್ಕೆ ಅಲ್ಲಿ ನೆಲೆಸಿದ್ದಾರೆ. ಸೂರ್ಯದೇವ ಯಮುನೆಗೆ ಕೊಟ್ಟಂಥ ಆಶೀರ್ವಾದ ಅದಾಗಿತ್ತು. ಇಲ್ಲಿಗೆ ಬರುವ ಭಕ್ತಾದಿಗಳ ಹಸಿವನ್ನು ಸೂರ್ಯದೇವ ನೀಗಿಸ್ತಾ ಇದ್ದಾರೆ. ಅದು ಹೇಗೆ ಅಂದರೆ, ಬಿಸಿನೀರಿನ ಬುಗ್ಗೆಯಲ್ಲಿ ಭಕ್ತಾದಿಗಳು ತಂದಂಥ ಅಕ್ಕಿ ಆಲೂಗಡ್ಡೆಯನ್ನು ಬೇಯಿಸಿ ಅದನ್ನು ಪ್ರಸಾದದ ರೂಪದಲ್ಲಿ ಭಕ್ತಾದಿಗಳು ಸ್ವೀಕರಿಸ್ತಾರೆ. ಯಮುನೆಯನ್ನು ನೀವು ಇಲ್ಲಿ ಎರಡು ರೂಪದಲ್ಲಿ ನೋಡಬಹುದು. ಒಂದು ತಪ್ತ ರೂಪ, ಇನ್ನೊಂದು ಶೀತಲ ರೂಪ. ತಪ್ತ ರೂಪ ಏಕೆ ಅಂದರೆ ಅವಳು ಸೂರ್ಯನ ಮಗಳಾಗಿದ್ದರಿಂದ ಅವಳು ತಪ್ತ ರೂಪದಲ್ಲಿಯೂ ಇಲ್ಲಿ ಗೌರಿಕುಂಡಕ್ಕೆ ಹೋಗಿ ಸೇರ್ತಾಳೆ. ಈ ಗೌರಿಕುಂಡ ದೇವಸ್ಥಾನದ ಕೆಳಭಾಗದಲ್ಲಿದೆ. ಅಲ್ಲಿ ಎಲ್ಲ ಭಕ್ತಾದಿಗಳು ಸ್ನಾನವನ್ನು ಮಾಡಿ ಯಮುನೆಯನ್ನು ನೆನೀತಾರೆ. ಶೀತಲ ರೂಪದ ಯಮುನೆಯ ತೀರ್ಥವನ್ನು ಮನೆಗೆ ಕೊಂಡೊಯ್ತಾರೆ. ದೇವಸ್ಥಾನದ ಬಳಿ ನೀವು ನೋಡ್ತಾ ಇರುವಂಥ ಈ ದಿವ್ಯಶಿಲೆ ತಾಯಿ ಯಮುನೆಯ ಪಿಂಡ ಸ್ವರೂಪವಾಗಿದೆ. ಸೂರ್ಯದೇವನ ತಪಸ್ಸು ಮಾಡಿ ಅವಳು ಇಲ್ಲಿ ನೆಲೆಸಿದ್ದಾಳೆ ಎಂಬ ನಂಬಿಕೆ. ದೇವಸ್ಥಾನದ ಒಳಗೆ ಪೂಜೆಯಾಗುವ ಮುಂಚೆ ಇಲ್ಲಿ ಪೂಜೆ ನಡೆಯುತ್ತೆ. ದೇವಸ್ಥಾನದ ಒಳಗೆ ಹೋದ ನಂತರ ನಿಮಗೆ ಮೂರು ಮೂರ್ತಿಗಳು ಕಾಣುತ್ತೆ. ಮಧ್ಯದಲ್ಲಿ ಯಮುನೆ, ಬಲಭಾಗದಲ್ಲಿ ಗಂಗೆ ಹಾಗೂ ಎಡಭಾಗದಲ್ಲಿ ಡೋಲಿಯಲ್ಲಿ ತೆಗೆದುಕೊಂಡು ಹೋಗುವ ಯಮುನೆಯ ಪ್ರತಿಮೆಯಾಗಿರುತ್ತೆ. ಈ ದೇವಸ್ಥಾನ ಮುಚ್ಚಲ್ಪಟ್ಟಾಗ ಈ ಡೋಲಿಯ ಪ್ರತಿಮೆಯನ್ನು ಕೆಳಗೆ ತೆಗೆದುಕೊಂಡು ಹೋಗಿ ಪೂಜೆ ಮಾಡ್ತಾರೆ. ಯಮುನೆಯ ಬಲಭಾಗದಲ್ಲಿದ್ದಂಥ ಈ ಗಂಗೆ ಯಾರು, ಯಮುನೆಗೂ ಗಂಗೆಗೂ ಸಂಬಂಧವೇನು, ಗಂಗೆಯ ಮಹತ್ವವೇನು ಅಂತ ನಾನು ನನ್ನ ಮುಂದಿನ ಅಧ್ಯಾಯ ಗಂಗೋತ್ರಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿಯವರೆಗೆ ಈ ಕವಿತೆ ನಿಮ್ಮ ಮನದೊಳಗಿರಲಿ. ಯಮುನಾ ನದಿ ಎಂದಿನಂತೆ ಹರಿಯುತ್ತಿರುವುದು, ಮಳೆಯು ಮತ್ತೆ ಅಂದಿನಂತೆ ಸುರಿಯುತ್ತಿರುವುದು. ಇಂದು ರಾತ್ರಿ ಕೃಷ್ಣ ಮತ್ತೆ ಹುಟ್ಟಿ ಬರುವನೆ, ವಸುದೇವನು ಬುಟ್ಟಿಯಲ್ಲಿ ಹೊತ್ತು ತರುವನೆ. ಅಂದಿನಂತೆ ಈ ರಾತ್ರಿಯು ಕಾರುಗತ್ತಲು, ಮಳೆಯ ಸದ್ದೇ ತುಂಬಿರುವುದು ಸುತ್ತಮುತ್ತಲು. ಮಳೆಯೇನು ದೊಡ್ಡದಲ್ಲ ಕೃಷ್ಣ ಬರುವನೆ, ಯಮುನೆ ಹೇಳುತ್ತಿಹಳು ಅವನು ಬಾರದಿರುವನೆ.
ಯಮುನಾ ನದಿ ಎಂದಿನಂತೆ ಹರಿಯುತ್ತಿರುವುದು, ಮತ್ತೆ ಅವನು ಬರುವನೆಂದು ಕಾಯುತ್ತಿರುವುದು. ತಾಯಿ ಯಮುನೆ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಪ್ರೇಕ್ಷಕರಿಗೆ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ನನ್ನ ಮುಂದಿನ ಅಧ್ಯಾಯ ಗಂಗೋತ್ರಿಯಲ್ಲಿ ನಾನು ನಿಮಗೆ ಸಿಗ್ತೇನೆ. ಧನ್ಯವಾದಗಳು.